ಮಾರಿಹಾಳ ಗ್ರಾಮ ಸದಸ್ಯೆ ವಾಣಿಶ್ರೀ ಪತಿ ಬಸವರಾಜ್ ಬೇರೆ ಪತ್ನಿಯೊಂದಿಗೆ ಓಡಿ ಹೋದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾರಿಹಾಳ ಪೊಲೀಸ್ ಠಾಣೆಯ ಬಳಿ ಪತಿ ಬಸವರಾಜ್ ಹಾಗೂ ಮಕ್ಕಳನ್ನು ಹುಡುಕಿಕೊಡುವಂತೆ ಧರಣಿ ನಡೆಸಿದ ಘಟನೆ ಭಾನುವಾರ ನಡೆದಿದೆ. ಕಳೆದ ಇಪ್ಪತ್ತೈದು ದಿನಗಳಿಂದ ಮಾಸಾಬಿ ಎಂಬ ಬೇರೆ ವಿವಾಹಿತೆಯೊಂದಿಗೆ ಓಡಿ ಹೋಗಿರುವ ಪತಿ ಹಾಗೂ ಮಕ್ಕಳಿಗಾಗಿ ಠಾಣೆ ಮುಂದೆ ಧರಣಿ ನಡೆಸಿದ್ದಾಳೆ. ನಿನ್ನೆ ಮಕ್ಕಳು ಹಾಗೂ ಪತಿ ಕರೆದುಕೊಂಡು ಬಂದು ವಾಣಿಶ್ರೀ ಜೊತೆಗೆ ಸಂಧಾನ ಮಾಡಿಸಲು ಯತ್ನಿಸಿದ್ರು. ಆದರೆ ಮಕ್ಕಳು ವಾಣಿಶ್ರೀ ಬಳಿ ಇರಲು ಒಪ್ಪದಕ್ಕೆ ಮಕ್ಕಳನ್ನು ಕರೆದುಕೊಂಡು ಹೋದ ಬಸವರಾಜ್ ಆದರೂ ಠಾಣೆಯ ಮುಂದೆ ವಾಣಿಶ್ರೀ ಧರಣಿ ನಡೆಸಿದ್ದಾಳೆ.
ನಾ ಕೊಡಂಗಿಲ್ರಿ ಅಕ್ಕಿಗೆ. ನನಗ್ ಏನಿದ್ದದ ಆಕಿ ಬರೀ ಬಗೆ ಹರಿಸಲ್ರಿ ಅಕ್ಕಿ. ನಂದ್ ಮನ್ಯಾಗಿಂದ ಎಲ್ಲಾ ಸಮಸ್ಯೆ ಬಗೆ ಹರಿಸ್ಬೇಕು, ಎಲ್ಲಾ ಬಗೆ ಹರಿಸ್ಬೇಕ್ರಿ ಅಕ್ಕಿ. ಅಂದ್ರು ನಾ ಆಕಿ ಗಂಡಗ್ ಕೊಡಂಗಿಲ್ರಿ ಅಕ್ಕಿಗೆ. ಹಾ, ನನಗ್ ಯಾರ್ ಸಪೋರ್ಟ್ ಮಾಡ್ಲಿ ಬಿಡ್ಲಿ ನಾ ಹೇಳಂಗಿಲ್ರಿ. ನನಗ್ ಮಾತ್ರ ಇದ್ ಏನೈತ್ಲ ಬಗೆ ಹರಿಬೇಕ್ರಿ ಅಕ್ಕಿ. ಗಂಡ ಅಲ್ಲ, ಆಕಿ ಯಾವ ಸಿಗದಿದ್ದಂಗ ಮಾಡ್ತೇನ್ರಿ ಅಕ್ಕಿಗೆ. ಇವ್ರ ಮಾತುಕತೆ ಸರ ನನಗ್ ಏನಂತ ಹೇಳ್ರಿ, ಇವ್ರ ಅವನ್ ಅವನ್ ಅಕ್ಕಿ ಅವನ್ ಹಿಂಬಾಟಿಲ್ಲ, ಅವ ಒಬ್ಬದಾನು, ಅವ ಎಲ್ಲೇ ಟ್ರಕ್ ಮೇಲೆ ಹೋಗ್ಕಾನು, ನಿನ್ ಜೀವನ ನೋಡ್ತಾನು ಅಂತ ಹೇಳಿದ್ರಿ ಇವ್ರ. ನಾನ ನಾ ಅದನ್ನ ಖರೆ ಹಿಡದನ್ರಿ ನಾ. ಆದ್ರ ಹಿಂದಿ ಮಾಡಿ ನೋಡ್ರ ಎಲ್ಲಾ ಆಕಿನೂ ಫೋನ್ ಹಚ್ಚತಾಳ, ನನ್ಗ ಅವ ಬೇಕು, ಏ ಅವ್ನ್ ಹಿಂಬಾಟನ ಅದೇನ್ ನಾನ, ಅವ್ನ್ ಹಿಂಬಾಟನ ಇರ್ತೇನ್ ನಾನ ಅಂತಾಳ್ರಿ ಆಕಿ. ಆಕಿ ಕೊಟ್ರ ನಾ ಏನ್ ಮಾಡ್ಲ್ರಿ? ಹಾ, ನನ್ ಮಕ್ಳ ಯಾರ್ ನೋಡಾರ್ರಿ? ನನ್ ಮಕ್ಳ ಯಾರ ಅಪ್ಪ ಅನ್ನೋರ್ ಯಾರ್ ಬೇಕ್ರಲ್ಲ? ಇದ ತರಾನ ಆಕಿ ತರಾನ ನಾವ್ ಮಾಡಾಕ್ ಆಗ್ತೈತಿ ಏನ್ ಹೇಳ್ರಿ ಸರ್? ಹಾ ರೀ, ಹಿಂಗ ಮಾಡ್ಕೊಂತ ಹೋದ್ರ ಏನ್ ಮಕ್ಳ ಜೀವನ ಸರಿ ಆಗ್ತೈತಿ ಏನ್ ಆಗ್ತೈತಿ ಹೇಳ್ರಿ? ನಾನು ಇನ್ನೊಬ್ಬನ್ ತಗೊಂಡ್ ಹೋಗುದ್ ಬಾಳ ಹತ್ತೈತ್ರಿ. ಹಾ, ಇನ್ನೊಂದ್ ಮಾಡೋದ್ ಬಾಳ ಹತ್ತುದಿಲ್ರಿ, ಬಾಳ ತಿನ್ ಕೆಲ್ಸಾನು ಅಲ್ಲ. ನಮ್ ಮಕ್ಳದ ಭವಿಷ್ಯ ನೋಡ್ಬೇಕ್ರಿ ನಾವ್ ಮೊದಲ. ನಾವು ಇದನ್ನ ಮಾಡ್ಕೊಂತ ಹೋದ್ರ ನಾ ಮಕ್ಳು ಅದ್ನ ಮಾಡ್ಕೊಂತ ಹೋಗ್ತಾರ್ರಿ.
ನನ್ನ ಜೀವನ ಹಾಳು ಮಾಡಿ ಬೇರೆ ಮಹಿಳೆಯೊಂದಿಗೆ ಸಂಸಾರ ನಡೆಸಲು ಬಸವರಾಜ್ಗೆ ಬಿಡಲ್ಲ. ನನಗೆ ನನ್ನ ಗಂಡ ಮಕ್ಕಳು ಬೇಕೇ ಬೇಕು ಎಂದು ಪಟ್ಟು ಹಿಡಿದಿರುವ ಆಕೆ ನಾನು ದೂರು ಕೊಡಲು ಬಂದರೂ ಮಾರಿಹಾಳ ಪೊಲೀಸರು ಸ್ಪಂದಿಸುತ್ತಿಲ್ಲ. ಪೊಲೀಸರು ನನಗೆ ಸುಳ್ಳು ಹೇಳುತ್ತಿದ್ದಾರೆ ಎಂದು ದೂರಿದ್ದಾಳೆ. ಆಕೆ ಗಂಡ ಬಿಟ್ಟು ನಿಂತಿದ್ದಾಳೆ ಎಂದರೆ ನಾವು ಹಾಗೆ ನಿಲ್ಲಬೇಕಾ? ಆಕೆ ನನ್ನ ಗಂಡನನ್ನು ಕೊಡುವುದಿಲ್ಲ. ನಿನ್ನೆ ನನಗೆ ಕರೆ ಮಾಡಿ ನಿನ್ನ ಗಂಡನನ್ನು ಬಿಡುವುದಿಲ್ಲ ಎಂದು ಹೇಳಿದ್ದಾಳೆ ಎಂದು ವಾಣಿಶ್ರೀ ಆರೋಪಿಸಿದ್ದಾರೆ. Vinod Kolkar, K M M Kannada news, Belagavi.